ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಡಿಫ್ರೆಂಟ್ ಟಾಪಿಕ್ ತಗೊಂಡು ನಾನು ನಿಮ್ಮ ಜೊತೆಗೆ ಬಂದಿದ್ದೇನೆ. ಎಸ್, ಗೃಹಲಕ್ಷ್ಮಿ ನಾನು ಹೇಳಿ ಹೇಳಿ ನನಗೂ ಸಾಕಾಗೋಯ್ತು, ನಿಮಗೂ ಕೇಳಿ ಕೇಳಿ ನಿಮಗೂ ಸಾಕಾಗಿರುತ್ತೆ. ಏನಿದು ಬರ್ತಾ ಇರುತ್ತೆ, ಯಾವಾಗ ಬರುತ್ತೆ? ಆಲ್ಮೋಸ್ಟ್ ಆಲ್ ಒಂದು 15 ದಿವಸ ಟೆನ್ಷನ್ ಫ್ರೀ ಇರ್ತೀವಿ, ಮತ್ತೆ 15 ದಿವಸದಿಂದ ಮತ್ತೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ನಮಗೆ ಬರುತ್ತಾ ಇಲ್ವಾ ಗೃಹಲಕ್ಷ್ಮಿ ಅಮೌಂಟು? ಇನ್ನು ಬೇರೆಯವ್ರಿಗೆ ಬಂದಿದ್ರೆ ನಮ್ಗೆ ಯಾಕೆ ಬಂದಿಲ್ಲ ಅನ್ನೋ ಟೆನ್ಷನು. ಓಕೆ, ಇನ್ನು ಇದು ಟಾಪಿಕ್ನ ಬಿಟ್ಬಿಡಿ, ಓಕೆನಾ? ಇನ್ನು ಒಂದು ಹೊಸ ಟಾಪಿಕ್ನೊಂದಿಗೆ ನಾನು ನಿಮ್ಮ ಜೊತೆ ಇವತ್ತು ಬೆಳಗ್ಗೆ ಬೆಳಗ್ಗೆ ಬಂದಿದ್ದೇನೆ. ಎಸ್, ಅದ್ರಗೋಸ್ಕರ ಅದ್ರ ಬೆಳಗ್ಗೆ ಬೆಳಗ್ಗೆ ನಿಮಗೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ಒಂದು ಲೈಕು ಮತ್ತು ಒಂದು ಶೇರು, ಒಂದು ಸಬ್ಸ್ಕ್ರೈಬ್ ಅಂತೂ ಆಗಲೇಬೇಕು. ಅಂದರೆ ಎಲ್ಲರೂ ಮಾಡಿ, ಹಾಗಂತ ಒಬ್ಬರೇ ಮಾಡಬೇಡಿ, ಓಕೆನಾ? <laughs> ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿನ್ನ ಮುಂಚೆ ನನ್ನ ಡ್ಯೂಟಿನ ನಾನು ಮುಗಿಸ್ಬಿಡ್ತೀನಿ. ನಿಮಗೆ ನೆನೆಸ್ತಾ ಇರ್ತೀನಿ ನಾನು, ಯಾಕಂದರೆ ನಿಮಗೆ ನೆನಪಿರಲ್ಲ. ಸೊ ಹಾಗಾಗಿ ನಾನು ನೆನ್ಪು ಕೊಡ್ತಾ ಇರ್ತೀನಿ, ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಇದು ನನ್ನ ಕೆಲಸ, ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ನಿಮಗೆ ಮೈಂಡಲ್ಲಿ ಹಾಕ್ತಾ ಇರ್ತೀನಿ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಯಾಕಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಒಂದು ಹಂಬಲ್ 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 ರಿಕ್ವೆಸ್ಟು. ಇನ್ನು ಯಾರ್ಯಾರು ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ thank you, thank you, thank you so much. ಇವತ್ತು ನಿಮಗೋಸ್ಕರ ನಂದು 600 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರು. ನಿಜ ನನಗೆ ಒಂದು thanks. ನನಗೆ ಇದ್ರಿಗಿನ್ನ ಜಾಸ್ತಿ ಏನು ಮಾಡೋಕ್ಕೆ ಬರಲ್ಲ, ಯಾಕಂದರೆ ಎಲ್ಲೆಲ್ಲಿಂದನೂ ನೀವು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಅದ್ರಿಗಿನ್ನ ಜಾಸ್ತಿ ನಾನು ಏನು ಹೇಳೋಕ್ಕಾಗೋದೇ ಇಲ್ಲ, thanks ಬಿಟ್ಟು. ಅದ್ರಿಗಿನ್ನ ಏನಾದರೂ ನಾನು ಜಾಸ್ತಿ ಮಾಡಬೇಕಿತ್ತು ಅಂತಂದರೆ ನಾನು ಮಾಡ್ತಿದ್ದೆ, ಬಟ್ ಇದಕ್ಕೆ ಬಿಟ್ಟು ಬೇರೆದೇನು ಬರಲ್ಲ ಫೋನಲ್ಲಿ ನಾನು ಮಾಡೋದ್ರಿಂದ, ಓಕೆನಾ? ಬನ್ನಿ, ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾಯಿರ್ತೀನಿ. ಮತ್ತು ಬಿಗಿನಿಂಗಿಂದ ಎಂಡ್ವರೆಗೂ ವೀಡಿಯೋ ವಾಚ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ without any time waste. Already ತುಂಬ ಟೈಮ್ ವೇಸ್ಟ್ ಮಾಡಿಬಿಟ್ಟೆ ನಿಮ್ಮದು ನಾನು, ಓಕೆನಾ? ಇರೋದೇ ಒಂದು 3-4 ನಿಮಿಷ ವೀಡಿಯೋ ಇರುತ್ತೆ, ಫುಲ್ ವಾಚ್ ಮಾಡಿ. ಇವಾಗ ಬಂದುಬಿಟ್ಟು ನಾನು ಮೊನ್ನೆ ಯಾರೋ ನನಗೆ ಮೆಸೇಜ್ ಹಾಕಿದರು, ಏನಂತಂದರೆ, ಮೇಡಮ್ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ, ಬಟ್ ನಾನು ಯಾವ್ದು ಕಂಟೆಂಟ್ ಇಟ್ಕೊಳ್ಳಿ ನನಗೆ ಕನ್ಫ್ಯೂಸ್ ಆಗ್ತಾಯಿದೆ, ನನಗೆ ಏನು ಮಾಡಲಿ ನಾನು ಅಂತ ಕೇಳಿದ್ರು ಅವರು. ಬಟ್ ನಾನು ಅವಾಗ ರಿಪ್ಲೈ ಕೊಡಬೇಕು ಅಂದರೆ ನನಗೆ ಆಫೀಸಲ್ಲಿ ಕೆಲಸ ಇತ್ತು, ನಾನು ರಿಪ್ಲೈ ಕೊಟ್ಟಿಲ್ಲ. ಬಟ್ ಆ ಮೆಸೇಜ್ ಏನಾಗಿದೆ ಅಂತ ನಾನು ಇವತ್ತು ಬೆಳಗ್ಗೆಯಿಂದ ಅದೇ ಹುಡುಕ್ತಾ ಇದ್ದೀನಿ, ಬಟ್ ಸಿಗ್ತಾಯಿಲ್ಲ. ಈ ವಿಡಿಯೋ ನೋಡ್ತಾ ಇದ್ದರೆ ಅವ್ರಿಗೆ ಖುಷಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಬನ್ನಿ ಮೇಡಮ್, ಸಾರಿ ಲೇಟಾಗಿ ನಾನು ನಿಮಗೆ ರಿಪ್ಲೈ, ನಾನು ಯಾಕೆ ಇದೇ ಒಂದು ವೀಡಿಯೋ ಮಾಡಿ ಎಲ್ರಿಗೂ ಯೂಸ್ ಆಗೋ ಥರ ನಾನು ಅಲ್ಲೇ ರಿಪ್ಲೈ ಕೊಡ್ಬೋದಿತ್ತು, ಬಟ್ ಇದು ಒಂದು ಯೂಸ್ ಆಗಲಿ ಎಲ್ರಿಗೂ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಇದು ಸ್ಪೆಷಲಿ ನಿಮಗೋಸ್ಕರ ಮೇಡಮ್, ಓಕೆನಾ? <laughs> ಬನ್ನಿ ವೀಡಿಯೋನ ಹೇಗೆ ಏನು ಎತ್ತ ಯಾವ ಕಂಟೆಂಟ್ ಅವರು, ನಾನು ನೋಡಿದೆ ಅವ್ರ ಚಾನಲ್ಗೆ ಹೋಗಿ, ಬಟ್ ಅವ್ರು 3 ಶಾರ್ಟ್ಸ್ ಬಿಟ್ಟಿದ್ರು, ಅದು ಬೇರೆಯವ್ರದ್ದು ಕಾಪಿ ಪೇಸ್ಟ್ ಮಾಡಿದರು, ಓಕೆನಾ? ಬೇರೆಯವ್ರದ್ದು ಕಾಪಿ ಪೇಸ್ಟ್ ಮಾಡ್ಬೋದು, ಅದಕ್ಕೇನಿಲ್ಲ, ತೊಂದರೆ ಇಲ್ಲ. ಅಂದರೆ ಮೇಲೆ ಫಿಲ್ಟರ್ಸಲ್ಲಿ ಹೋಗಿ ಅಲ್ಲಿ ವಿದೌಟ್ ಕಾಪಿರೈಟ್ ಫ್ರೀ ನಿಮಗೆ ವೀಡಿಯೋಸ್ ಆಗಲಿ ಇಮ್ಯಾಜಸ್ ಆಗಲಿ ಸಿಗುತ್ತೆ, ಬಟ್ ಅದು ಲಾಂಗ್ ಆಗಿರಲ್ಲ ಮೇಡಮ್. ಆ ಥರ ಮಾಡಬೇಡಿ ನೀವು. ನಿಮ್ಮದೇ ಓನಾಗಿ ಏನಾದರೂ ಒಂದು ಕಂಟೆಂಟ್ ಹಾಕಿ. ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ, ನಿಮಗೆ ಮೆಹಂದಿ ಹಾಕಕ್ಕೆ ಬರುತ್ತಾ, ರಂಗೋಲಿ ಹಾಕಕ್ಕೆ ಬರುತ್ತಾ, ಅಥವಾ ನಿಮಗೆ ಡ್ರಾಯಿಂಗ್ ಬರುತ್ತಾ, ಅಥವಾ ನಿಮಗೆ ಏನು ಬರಲ್ಲ, ಮಾಮೂಲಿ ನಿಮ್ಮ ಮನೇಲಿ ನೀವು ಅಡುಗೆ ಹೇಗೆ ಮಾಡ್ತೀರಾ ಅಂತ, ನಿಮಗೆ ಫೇಸ್ ರಿವೀಲ್ ಮಾಡೋಕ್ಕೆ ಇಷ್ಟ ಇಲ್ವಾ? ಹಾಗಾದರೆ ನೀವೇನು ಮಾಡಿ ಗೊತ್ತಾ, ಜಸ್ಟ್ ನಿಮ್ಮದು ಅಡುಗೆ ಎಲ್ಲ ಫಸ್ಟು ಶೂಟ್ ಮಾಡಿಕೊಂಡು ಆಮೇಲೆ ನಿಮ್ಮ ವಾಯ್ಸ್ ಓವರ್ ಕೊಡಿ. KineMaster is bestest app. ಅದನ್ನು ಈಸಿಯಲ್ಲಿ ನಮಗೆ ಎಡಿಟ್ ಮಾಡ್ಬೋದು ಕೈನ್ ಮಾಸ್ಟರಲ್ಲಿ. ಸೊ ಹಾಗಾಗಿ ನೀವು ಒಂದು ಅಡುಗೆ ಕಲಿತೀರಾ, ಇಲ್ಲ ನಿಮಗೆ ಇದೆಲ್ಲ ಬೇಡ, ನೀವು ವ್ಲಾಗಿಂಗ್ ಮಾಡೋಕ್ಕೆ ಬರುತ್ತಾ, ನಿಮ್ಮದು ದಿನಚರಿ ಅಂದರೆ ನೀವು ನಿಮ್ಮ ಲೈಫಲ್ಲಿ ಏನು ಮಾಡ್ತೀರಾ ಅದನ್ನೇ ಸ್ವಲ್ಪ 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 ಶೂಟ್ ಮಾಡಿ ವಿಡಿಯೋ ಹಾಕೋದು. ಇದು ಇವಾಗ ಟ್ರೆಂಡಲ್ಲಿರೋದು ಅಂತಂದರೆ ಜಸ್ಟ್ ವ್ಲಾಗಿಂಗು ಮತ್ತು ಕುಕ್ಕಿಂಗು ಮತ್ತು ಟ್ರಾವೆಲಿಂಗು ಇದೆಲ್ಲ ಇದೆ. ಅದಕ್ಕೆ ಅವರು ಗಾರ್ಮೆಂಟ್ಸ್ಗೆ ಹೋಗ್ತಾರಂತೆ. ಆ್ಯಕ್ಚುಲಿ ಅವರಿಗೆ ಸಾಟರ್ಡೆ ಮತ್ತು ಸಂಡೇ ಮಾತ್ರ ಫ್ರೀ ಇರುತ್ತಂತೆ. ಸೊ ಹಾಗಾಗಿ ಮೇಡಮ್ ಸಾಟರ್ಡೆ ಸಂಡೇ ಅಂತಲ್ಲ, ನೀವು ಡೈಲಿ ಬೆಳಗ್ಗೆ ಬೆಳಗ್ಗೆ ಏನು ಮಾಡ್ತೀರಾ ಆ ಥರ ನೀವು ಒಂದು ವೀಡಿಯೋ, ನಾನು ಬೆಳಗ್ಗೆಯಿಂದ ಇದು ಎದ್ದಾಗಿಂದ ನಾನು ಕೆಲ್ಸಕ್ಕೆ ಹೋಗೋವರೆಗೂ ಏನು ಕೆಲಸ ಮಾಡ್ತೀನಿ ಅದನ್ನು ನೀವು ಡೈಲಿ ವೀಡಿಯೋ ಅಪ್ಲೋಡ್ ಮಾಡಿದರೆ ನಿಜ 100% ನೀವು ವೈರಲ್ ಆಗಿ ಹೋಗ್ತೀರಾ. ಆಮೇಲೆ 100% ಟ್ರೂ ಇದು. ತುಂಬ ಜನ ನೀವು ನೋಡಿ, ಎಷ್ಟೆಷ್ಟೋ ಜನ ಮಕ್ಳು ಇಟ್ಕೊಂಡವರು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಫ್ರೀ ಇದ್ದಾಗೆಲ್ಲ ಯೂಟ್ಯೂಬ್ ನೋಡ್ತಾ ಇರ್ತೀನಿ. ಸೊ ಹಾಗಾಗಿ ಫ್ರೀ ಇದ್ದವರೆಲ್ಲ ಇವಾಗ ಯೂಟ್ಯೂಬ್ ಮಾಡ್ತಾ ಇದ್ದಾರೆ. ಎಂಥವ್ರೆ ನೀವು ಏನು ಮಾತಾಡೋಕ್ಕೋರ್ಗೆ ಇಂಗ್ಲೀಷ್ ಬರಲ್ಲ, ಮಾತಾಡೋಕ್ಕೆ ಬರಲ್ಲ. ಸೊ ನಾನು ಪಂಟ್ಲು ಅಂತ ಹೇಳ್ತಾ ಇಲ್ಲ. ಸೊ ಹಾಗಾಗಿ ಏನೇ ಬರದೇ ಇರೋನು ಯೂಟ್ಯೂಬ್ ಮಾಡ್ತಾ ಇದ್ದಾರೆ ಅಂತಂದರೆ ನಾವ್ಯಾಕೆ ಮಾಡಬಾರ್ದು ಅಂತ ಅಷ್ಟೇ ನನ್ನ ಕ್ವಶನು. ಸೊ ಹಾಗಾಗಿ ಈ ವಿಡಿಯೋ ಡೆಡಿಕೇಟೆಡ್ ಓನ್ಲಿ ಅವರು ಮ್ಯಾಡಮ್ಗೆ, ಓಕೆನಾ? ಅವರು ಹೇಳ್ತಾಯಿದ್ರು ನನಗೆ ನಾನು ಏನು ಕಂಟೆಂಟ್ ಇಟ್ಕೊಂಡು ಮಾಡಲಿ ಅಂತ. ಸೊ ಹಾಗಾಗಿ ನಿಮಗೆ ಏನು ಬರಲಿಲ್ಲ ಅಂತಂದರೆ ನೀವು ಬೆಳಗ್ಗೆ ಎದ್ದಾಗಿಂದ ಕೆಲ್ಸಕ್ಕೆ ಹೋಗೋವರೆಗೂ, ಅಂದರೆ ಗಾರ್ಮೆಂಟ್ಸ್ಗೆ ಹೋಗೋವರೆಗೂ ಏನು ಕೆಲಸ ಮಾಡ್ತೀರಾ, ಮತ್ತು ಅಲಾವಿದ್ದರೆ ಗಾರ್ಮೆಂಟ್ಸಲ್ಲೂ ನಾವು ಈ ಥರ ಮಾಡ್ತೀವಿ, ಅಥವಾ ಲಂಚ್ ಟೈಮಲ್ಲೆಲ್ಲ ನೀವು ಏನು ಮಾಡ್ತೀರಾ ಅಂದರೆ ಎಂಜಾಯ್ ಮಾಡ್ತಾ ಇರ್ತೀರಾ, ಅದನ್ನೆಲ್ಲ ಒಂದು ಶೂಟ್ ಮಾಡಿ ಹಾಕ್ಬೋದು, ಅಂದರೆ ನಮ್ಮ ಗಾರ್ಮೆಂಟ್ಸಲ್ಲೂ ಈ ಥರ ಇದೆ ಅಂತ. ಆಮೇಲೆ ಬಂದಮೇಲೆ ಮತ್ತು ಅಡುಗೆ ತರಕಾರಿ ಎಲ್ಲ ಇದ್ದಿದ್ದೇ ಇರುತ್ತಲ್ವ ದಿನಚರಿ ನಮ್ಮದು.
ಅದನ್ನೇ ನೀವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದರೆ ನಿಜ ಖಂಡಿತ ವೈರಲ್ ಆಗೋಗುತ್ತೆ. ಯಾಕಂದರೆ ಜನ ಏನು ಗೊತ್ತಾ, ನಮ್ಮದು ಸಿಂಪ್ಲಿಸಿಟಿನ ಕೇಳ್ತಾರೆ. ನಾವು ಹಾಗೆ ನಾವು ಹೀಗೆ ಅಂತಂದರೆ ಈ ನಡುವೆ ಇವಾಗ ಟ್ರೆಂಡ್ ಇರೋದು ನಮ್ಮದು ಸಿಂಪ್ಲಿಸಿಟಿ, ಓಕೆನಾ? ನಾವು ಆ ಥರ ಮಾಡಿದ್ವಿ ಈ ಥರ ಮಾಡಿದ್ವಿ ಅಂದರೆ ಯಾರೂ ನೋಡಲ್ಲ. ನಮ್ಮದು ಸಿಂಪ್ಲಿಸಿಟಿ, ನಾವು ಏನು ಮಾಡ್ತೀವಿ ದಿನ, ನಾವು ನಮ್ಮದು ದಿನಚರಿ, ನಾವು ಸತ್ಯವನ್ನು ನಾವು ನಿಜವಾಗಿ ನಾವು ನಿಜ ನಾವು ಏನು ಮಾಡ್ತೀವಿ ಅದನ್ನೇ ಹಾಕಿದಿದ್ರೆ ನಿಜ ವಿಡಿಯೋ ವೈರಲ್ ಆಗುತ್ತೆ, ಓಕೆನಾ? ಬನ್ನಿ, ನಾನು ಅಂದರೆ ಏನು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ, ನಾನು ಇನ್ನೂವರೆಗೂ ಏನು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ಜಸ್ಟ್ ಇದು ಒಂದು ಫೋನು ಅಷ್ಟೇ. ನನ್ನ ಹತ್ರ ಏನಿದೆ ಅಲ್ಲ ಆ ಫೋನಿಂದನೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. 4-5 months ಆಯಿತು. ನಾನು 4-5 ಮಂತ್ಸಲ್ಲಿ ಒಂದು 600 ಸಬ್ಸ್ಕ್ರೈಬರ್ಸ್ ಗೇನ್ ಆಗಿದ್ದಾರೆ. Thank you, thank you, thank you so much. ಯಾಕಂದರೆ ನಂದು ಇನ್ನೊಂದು ವ್ಲಾಗಿಂಗ್ ಚಾನಲ್ ಇದೆ, ಅದರಲ್ಲಿ ನಂದು 1.5 ವರ್ಷ ಆಯಿತು, ಇನ್ನೂವರೆಗೂ ಅದರಲ್ಲಿ ಸಬ್ಸ್ಕ್ರೈಬರ್ಸ್ ಇಲ್ಲ. ಸೊ ಹಾಗಾಗಿ ಮನುಷ್ಯ ಒಂದು ಇದರಿಂದ ಕಲಿತಾರಂತೆ. ಒಂದು ಸಾರಿ ತಪ್ಪು ಮಾಡಿದ್ರೇ ಮತ್ತೆ ನೆಕ್ಸ್ಟ್ ಅದನ್ನು ಮಾಡ್ತಾ ಮಾಡ್ತಾ ಏನು ತಪ್ಪುಗಳಾಗಿದೆ ಅಂತ ತಿಳ್ಕೊಂಡು ಅದನ್ನು ತಿದ್ದುಕೊಂಡು ಮನುಷ್ಯ ಕಲಿತಾರಂತೆ. ಸೊ ನನ್ನ ಜೀವನದಲ್ಲೂ ಅದೇ ಥರ ಆಗಿದ್ದು, ನಿಜ ಜೀವನದಲ್ಲಾಗಲಿ, ವ್ಲಾಗ್ ಯೂಟ್ಯೂಬಲ್ಲಾಗಲಿ, ಪ್ರತಿಯೊಂದರಲ್ಲೂ ನಾನು ಒಂದು ಸಾರಿ ಬಿದ್ದು ಮತ್ತೆ ಎದ್ದಿದ್ದೇನೆ. ಸೊ ಹಾಗಾಗಿ ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪದೇ ಪದೇ ಹೇಳ್ತಾಳೆ ಅಂತ ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೇನೆ. ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.